ನಮಸ್ತೆ ವೀಕ್ಷಕರೇ, TV karna news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮೋನಿಕಾ. ತಾಲೂಕು ವಕೀಲರ ಸಂಘದ ವತಿಯಿಂದ ಸಾಂಕೇತಿಕ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಜೆಎಂಎಫ್ ನ್ಯಾಯಾಲಯದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ರಾಜಣ್ಣ ಮಾತನಾಡಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ಬಿ.ಆರ್.
ಚಪ್ಪಲಿ ಅಥವಾ ಶೂ ತೋರಿಸುವಂಥ ಅಮಾನವೀಯ ಘಟನೆ ನಡೆದಿದೆ. ಅದನ್ನ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೇವೆ.
ಗವಾಯಿರವರ ಮೇಲೆ ಶೂ ಎಸೆಯುವಂತಹ ಅಭ್ಯಾಸರ ವರ್ತನೆಯನ್ನು ತೋರಿಸುವ ವಕೀಲ ರಾಕೇಶ್ ಕಿಶೋರ್ ನನ್ನು ವಕೀಲರ ಸದಸ್ಯತ್ವ ರದ್ದು ಮಾಡಿ ಆತನಿಗೆ ಕಾನೂನಿನಲ್ಲಿ ಅತ್ಯಂತ ಕಠಿಣ ಕ್ರಮ ಕೈಗೊಂಡು ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದರು.
ಅವರಿಗೆ ಏನು ಭಾರತೀಯ ವಕೀಲ ಪರಿಷತ್ ಅವ್ರನ್ನ ಸದಸ್ಯತ್ವವನ್ನು ರದ್ದು ಮಾಡಿದೆ. ರದ್ದು ಮಾಡೋದಲ್ಲ, ಅವ್ರಿಗೆ ಇನ್ನೂ ಯಾವ ರೀತಿ ಕಾನೂನಲ್ಲಿ ಶಿಕ್ಷೆಗಳಾಗಬೇಕು ಅದೆಲ್ಲ ಕೂಡ ಆತನಿಗೆ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕಲಾಪಗಳಿಂದ ಹೊರಗುಳಿದು ಈ ಅವರ ಒಂದು ಏನು ಕೃತ್ಯವನ್ನು ಮಾಡಿದ್ದಾರೆ ಅದನ್ನು ಖಂಡಿಸಿ ಇವತ್ತು ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ಮನವಿ ಪತ್ರದ ಮುಖಾಂತರ ನಾವು ಒತ್ತಾಯಪಡಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ವಕೀಲರೆಲ್ಲರೂ ಒಟ್ಟಿಗೆ ಸೇರಿ ನ್ಯಾಯಾಲಯದ ಕಾರ್ಯಕಲಾಪಗಳಿಂದ ಹೊರಗುಳಿಯುವಂತಹ ಮೂಲಕ ಸಾಂಕೇತಿಕ ಪ್ರತಿಭಟನೆ ನಡೆಸಿ ನಂತರ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕೆ. ಕಾಂತರಾಜ್, ಕಾರ್ಯದರ್ಶಿಗಳಾದ ಕುಮಾರಸ್ವಾಮಿ ಆರ್, ಜಂಟಿ ಕಾರ್ಯದರ್ಶಿ ಅಶ್ವಾನಿ ಕುಮಾರ್, ಖಜಾಂಚಿ ಶ್ರೀನಿವಾಸ ಮೂರ್ತಿ ಮತ್ತು ವಕೀಲರುಗಳಾದ BM.
ಸರ್ವೋಚ್ಚ ನ್ಯಾಯಾಧೀಶರಿಗೆ ಅಪಮಾನಗೊಳಿಸಿದ ವಕೀಲ ಕಿಶೋರ್ಗೆ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಗವಾಯಿರವರಿಗೆ ಅಪಮಾನಗೊಳಿಸಲು ಯತ್ನಿಸಿದ ವಕೀಲ ಕಿಶೋರ್ಗೆ,
Mahadevaswamy, C R. Nagaraj, C. Siddaraju, K B. Shashidhar, M. Ramesh, M. Jayashankar, C. Mahadevaswamy, Sampattu, Kumaraswamy, M. Chandan Kumar, M. Nagaraj, JP.
ಸರ್ವೋಚ್ಚ ನ್ಯಾಯಾಧೀಶರಿಗೆ ಅಪಮಾನಗೊಳಿಸಿದ ವಕೀಲ ಕಿಶೋರ್ಗೆ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಗವಾಯಿರವರಿಗೆ ಅಪಮಾನಗೊಳಿಸಲು ಯತ್ನಿಸಿದ ವಕೀಲ ಕಿಶೋರ್ಗೆ.
Nagaraj, Shrimati Nagaratnamma ಹಾಗೂ ಮಹೇಶ್ವರಿ ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.
ಚಪ್ಪಲಿ ಅಥವಾ ಶೂ ತೋರಿಸುವಂಥ ಅಮಾನವೀಯ ಘಟನೆ ನಡೆದಿದೆ. ಅದನ್ನ ನಾವೆಲ್ಲರೂ ಕೂಡ ಖಂಡಿಸ್ತಾ ಇದ್ದೇವೆ. ಅವರಿಗೆ ಏನು ಭಾರತೀಯ ವಕೀಲ ಪರಿಷತ್ ಅವ್ರನ್ನ ಸದಸ್ಯತ್ವವನ್ನು ರದ್ದು ಮಾಡಿದೆ. ರದ್ದು ಮಾಡೋದಲ್ಲ, ಅವ್ರಿಗೆ ಇನ್ನೂ ಯಾವ ರೀತಿ ಕಾನೂನಲ್ಲಿ ಶಿಕ್ಷೆಗಳಾಗಬೇಕು ಅದೆಲ್ಲ ಕೂಡ ಆತನಿಗೆ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕಲಾಪಗಳಿಂದ ಹೊರಗುಳಿದು ಈ ಅವರ ಒಂದು ಏನು ಕೃತ್ಯವನ್ನು ಮಾಡಿದ್ದಾರೆ ಅದನ್ನು ಖಂಡಿಸಿ ಇವತ್ತು ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ಮನವಿ ಪತ್ರದ ಮುಖಾಂತರ ನಾವು ಒತ್ತಾಯಪಡಿಸ್ತಾ ಇದ್ದೀವಿ.